ವಿಜಯಗೌಡ್ರು ವಿಜಯಗೌಡ್ರು
ಯಾವ್ದು?
ಬಿಜಾಪುರ.
ಟಿಕೆಟ್ ತಗೋ, ಟಿಕೆಟ್ ತಗೋಬೇಕು
ಯಾಕ? ಯಾರು ಹೇಳ್ಯಾರ?
ಬಿಡಲ್ಲಲ್ರಿ ಗಾಡಿ. ಗಾಡಿ ಯಾವುದು ಬಿಡಲ್ಲಲ್ರಿ.
ಹೆಂಗ್ ಬಿಡಂಗಿಲ್ಲ?
ಹೆಂಗ್ ಬಿಡಲ್ಲ ಅಂತ ಫಾಸ್ಟಾಗ್ ಇದ್ರೆ ಫಾಸ್ಟಾಗಿ ಹತ್ಕೋಬೇಕು.
ಇಲ್ಲ, ಮತ್ತೆ ಅವ್ರು ಬಸ್ ಅಲ್ಲಿ ಬರ್ತಾವ.
ಕೇಳೇ ಇಲ್ಲ ನಾನು.
ಹಾ,
ಹೆಸರೇ ಕೇಳಿಲ್ಲ ರೀ ಇದುವರೆಗೂ.
ನೀ ಯಾವ ಊರ್ನವ? ಯಾವ ಊರು?
ಕನ್ನಡ ಕನ್ನಡ ರೀ.
ಹಾ, ಕನ್ನಡಿಗವ.
ಹ್ಞೂ.
ನಿಮ್ಮ ಮ್ಯಾನೇಜರ್ ಯಾವ್ದಂತ?
ಓ ಸರ, ಬರ್ರಿ. ವಿಜಯಗೌಡ್ರಿ, ಬಿಜಾಪುರ ರೀ. ಅದ ಬಿಜಾಪುರ ವಿಜಯಗೌಡ್ರದತ್ರಿ ಗಾಡಿ. ನಂಬರ್ ಇಲ್ಲ ರೀ, ನಂಬರ್.
ಏನಂದಿನಿ ಅಂಬ ಹಂಗ?
ಏನು?
ಯಾವ ವಿಜಯಗೌಡ್ರ?
ವಿಜಯಗೌಡ್ರು ಯಾರು ಗೊತ್ತಿಲ್ಲ ರೀ ನಮ್ಗೆ ರೀ.
ಏನಂದ ಕೇಳು. ನೀನ್ ಗೊತ್ತದ ನೀ ಏನಂದಿ?
ಯಾವ ವಿಜಯಗೌಡ್ರು ನನಗೆ ಗೊತ್ತಿಲ್ಲ ಅಂತ ಹೇಳಿದನ್ರಿ, ಮತ್ತೇನಂದ್ರಿ?
ಯಾವ ವಿಜಯಗೌಡ?
ರಾಂಗ್ ಏನ್ ಮಾತಾಡಿಲ್ಲ ನಾನು.
ಯಾವ ವಿಜಯಗೌಡತಿ? ಸೀದಾ ಮಾತಾಡ ಗೊತ್ತದೇನ?
ನೀನ್
ಯಾವ ವಿಜಯಗೌಡತಿ? ಭೋಸಡಿಕೆ ಒಯ್ದ ಮಾತಾಡೋ ತರೀಕಾ ಬಲಿ.
ಯಾರು ಗೊತ್ತಿಲ್ರಿ ನಮ್ಗೆ.
ಯಾವ ವಿಜಯಗೌಡತಿ
ಗೊತ್ತಿಲ್ಲ ನಿಮ್ಗೆ, ಅದಕ್ಕಾಗಿ ಕೇಳಿದ್ರಿ.
ಮಾತಾಡಕ್ ಸೀದಾ ಬರ್ತದಿಲ್ಲ.
ಸರಿಯಾಗಿ ಮಾತಾಡಿನಲ್ರಿ.
ಏನ್ ಸರ ಮಾತಾಡಿ ನೀ ಅವನ ಹಡ?
ಗೌಡ್ರ ಬರ್ರಿ, ಗೌಡ್ರ ಬರ್ರಿ,
ಮಾತಾಡೋದು ಕಿಮ್ಮತ್ ಕೊಟ್ಟಕ್ ಮಾತಾಡ.
ಗೌಡ್ರ ಬರ್ರಿ,
ಯಾವ ವಿಜಯಗೌಡ ನಿನ್ನ ಅವನ ಹಣ ಸೀದಾ ಚೆನ್ನಾಗಿ ಕೇಳ. ಯಾರಿಗೆ ಯಾವ ಗೌಡ್ರಿಗೆ ಯಾಕೆ ಕೇಳ. ಮಗನೇ, ಯಾವ ವಿಜಯಗೌಡ ನಿಮ್ಮ ಅವ್ನ ಸುಳ್ಳು.
ಗೌಡ್ರ ಬರ್ರಿ.
ಏನ ಏನ?
ಹೊಡಿಬೇಡ, ಹೇಳ್ತೀನಿ ನಾನು. ಹೊಡಿಬೇಡ, ಹೇಳ್ತೀನಿ ನಾನು. ಹೊಡಿಬೇಡ, ಹೇಳ್ತೀನಿ ನಾನು.
ಸೀದಾ ಮಾತಾಡ, ಸೀದಾ ಮಾತಾಡ.
ನಾನು
ನೀ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದಾರ ನಾ ಇದು ಬರ್ತಿರ್ಲಿಲ್ಲ ನಿನಗೆ.
ನಾನು ಮಾತಾಡಕತ್ತೀನಿ.
ಅಣ್ಣ, ಅಣ್ಣ.
ಬರ್ರಿ.
ನೀನ್ ಅವನು ನೋಡ, ನೀನು ಚರ್ಮನೆ ಸುಳಿತೀನಿ. ಇದೇ ಮಾತಾಡಿ ಇನ್ನೊಮ್ಮೆ ಮಾತಾಡ್ದೆ ಅಂದ್ರೆ ಕಿಮ್ಮತ್ ಕೊಡು ಕಲಿ ಮಗನ.
ಕಿಮ್ಮತ್ ಕೊಟ್ಟೆ ಮತ್ತೆ.
ಅಲ್ರಿ, ಕೇಳಾಕ ನೀವು ನಿಮಗ್ ನಾ ಏನಂದೆ ಅಲ್ಲಿ?
ಆಯ್ತು ಸರಿ ಸರ್.
ಕಿಮ್ಮತ್ ಕೊಡು ಕಲಿ ಮಗನೇ ಒಯ್ದ.
ಗೌರಮ್ಮ ಫೋನ್. ಇವತ್ತು ಟೋಲ್ ನಾಕದಲ್ಲಿ, ಕನ್ನೋಳಿ ಟೋಲ್ ನಾಕದಲ್ಲಿ ಒಂದು ಸಣ್ಣದ ಒಂದು ಸಮಸ್ಯೆ ಆಗ್ಯದ. ಸಮಸ್ಯೆ ಅದೇನು ದೊಡ್ಡ ಸಮಸ್ಯೆ ಅಲ್ಲ ಅದು. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ನನ್ನ ಮಗ ಅಲ್ಲಿ ಹೋಗ್ಯದನ. ಅಲ್ಲಿ ಟೋಲ್ ನಾಕದಲ್ಲಿ ಆ ಟೋಲ್ ಸಿಬ್ಬಂದಿ ಅವನು ಒಂದು ಸ್ವಲ್ಪ ಏಕವಚನದಾಗ ಮಾತಾಡ್ಯಾನ. ಆ ಏಕವಚನದಾಗ ಮಾತಾಡ್ಬೇಕಾದ್ರೆ ನಾನು ವಿಜುಗೌಡ್ರ ಮಗ ಅಂಥೇಳಿ ನನ್ನ ಮಗ ಹೇಳ್ಯಾನ. ಯಾವ ವಿಜುಗೌಡಿದ್ರೆ ಏನು ಮಾಡಬೇಕು ಏನು ಅಂಥೇಳಿ ಅವ್ನು ಮಾತಾಡ್ದಾರ. ಆ ಮಾತಾಡೋ ಸಂದರ್ಭದಾಗ ನಾವೇನೋ ಇಲ್ಲಿ ಹೊಸದಾಗಿ ಬರೋಂಗಿಲ್ಲ, ವಾರದಾಗ ಎರಡು ಮೂರು ಸಲ ಬರ್ತೀವಪ್ಪ, ಇವತ್ತಾಕೆ ಹಿಂಗೆ ಮಾಡಕತ್ತಿ ಅಂತೇಳಿ ನನ್ನ ಮಗ ಕೇಳ್ಯಾನ. ಆದರೂ ಇವರು ಉದ್ದೇಶಪೂರ್ವಕವಾಗಿ ಏ ಯಾವ ಇದ್ದರೆ ಏನು ಮಾಡ್ಬೇಕು ಅಂಥೇಳಿ ಏಕವಚನದಾಗ ಮಾತಾಡ್ದಾಗ ಗಾಡ್ಯಾಗಿದ್ದವ್ರು ಇಳಿದು ಅವನು ನಿಮ್ಮ ಮ್ಯಾನೇಜರ್ ಎಲ್ಲ ಕರಿ ಅಂತ ಹೋಗ್ಯಾರ. ಆ ಮ್ಯಾನೇಜರ್ ಅಲ್ಲಿ ಬರೋದ್ರಾಗ ನೀ ಯಾಕೆ ನಾ ಹಿಂಗೆ ಮಾತಾಡ್ದಪ್ಪ ನಮ್ಮ ಹಿರಿಯರಿಗೆ ಅಂಥೇಳಿ ಕೇಳಕ್ಕೆ ಹೋದಾಗ ನಾ ಮಾತಾಡಿ ನೀ ಏನು ಮಾಡ್ತೀನಿ ನೋಡ್ಕೊರ ಅನ್ನೋಟ್ಲೆ ಅವರು ಒಂದೇಟ ಅವ್ರಿಗೆ ಹೊಡೆದಾರ. ಆ ಹೊಡೆದ ನಂತರ ನನ್ನ ಮಗನೂ ಇಳಿದು ಹೋಗ್ಯಾನ. ಅಲ್ಲಿ ಇಳಿದು ಹೋಗಿ ಅವನು ಯಾಕಪ್ಪ ನಮ್ಮ ಅಪ್ಪಗೆ ಬೇಕತ್ತಿ ಅಂತ ಕೇಳೋಣ. ಸ್ವಾಭಾವಿಕ ಅದ, ಯಾರಾದರೂ ತಂದೆಗೆ ಮಗನ ಮುಂದೆ ತಂದೆಗೆ ಬೈದ್ರೆ ಸಿಟ್ಟು ಬರ್ತದೆ. ಆದರೆ ಅದನ್ನು ವಿಶೇಷವಾಗಿ ದೊಡ್ಡದು ಭಾಳ ದೊಡ್ಡ ಪ್ರಮಾಣದಾಗ ಈ ಹಿನ್ನೆಲೆ ಗಾಯಕರು ಕಾಂಗ್ರೆಸ್ನವರು ಎಲ್ಲರಿಗೆ ಫೋನ್ ಮಾಡಿ ಮಾಡಿ ನೀ ಅದನ್ನು ಎಫ್ ಐ ಆರ್ ಮಾಡು, ಇದನ್ನು ಮಾಡು, ಕೇಸ್ ಮಾಡು ಅಂಥೇಳಿ ಯಾವ್ಯಾವ ಅಧಿಕಾರಿಗಳಿಗೆ ಏನೇನು ಮಾಡಕತ್ತಾರ ಅನ್ನೋದೆಲ್ಲ ನನಗೆ ಗೊತ್ತಿದೆ. ಆದರೆ ಇದಕ್ಕೇನು ಕೇಸ್ಗೇನು ನಾವೇನು ಅಂಜಿ ಮನೆಗೆ ಕುಂಡ್ರಂಗಿಲ್ಲ. ನಾವು ನಮ್ಮ ತಪ್ಪಾಗಿದ್ದರೆ ನಾವು ಕೇಸ್ ನಾವು ಶರಣರಾಗ್ತೀವಿ. ಪೊಲೀಸ್ ಇಲಾಖೆಯವರು ತಪ್ಪಿಸ್ತಾರೆ ಯಾರು ಅದಾರ ಅನ್ನೋದು ಅವ್ರು ಕಂಡು ಹಿಡಿತಾರೆ. ಅವ್ರ ಮ್ಯಾಗ ಯಾರು ಕ್ರಮ ತಕ್ಕೋರ ತಕ್ಕೊಳ್ಳಿ. ನನ್ನ ಮಗ ತಪ್ಪು ಮಾಡಿದ್ನಂದ್ರೆ ನಮ್ಮ ಮಗ ಕ್ಷಮ ಕೇಳಿ, ಅವ್ನು ಟೋಲ್ ನಾಕದವ್ ಮಾತಾಡಿದ್ನಂದ್ರೆ ತಪ್ಪಾಗಿದ್ರೆ ಅವ ಕ್ಷಮ ಕೇಳಿ. ನನ್ನ ಮಗ ಕೇಳಲಿಲ್ಲ ಅಂದರೂ ಅವ್ನು ಬಿಸಿ ರಕ್ತದ ನನ್ನ ಮಗಂದು. ನಾನು ಬೇಕಾದ್ರೆ ಅವ ಟೋಲ್ ನಾಕದವ ನಾನು ತಪ್ಪದ ಅಂತೇಳಿ ಅವ ಕ್ಷಮ ಕೇಳ್ಬೇಕು. ನಾನು ಬೇಕಾದ್ರೆ ಹೋಗಿ ನಾನು ಕ್ಷಮ ಕೇಳ್ತೀನಿ. ಇದೇನು ವಿಷಯ ದೊಡ್ಡದಲ್ಲ. ರಾಜಕಾರಣ ಮಾಡಲ್ಲಿ ಮಾಡ್ಬೇಕು ಮೈದಾನದಲ್ಲಿ. ಇಂಥಲ್ಲಿ ಹೇಳ್ತಾನೆ ಈ ರಾಜಕಾರಣ ಮಾಡೋರನ್ನ ಎಂದೂ ನಾನು ಜೀವಮಾನದಲ್ಲಿ ನೋಡಿಲ್ಲ, ಹಿಂದೂ ನೋಡೋಂಗಿಲ್ಲ, ಮುಂದೂ ನೋಡೋಂಗಿಲ್ಲ. ಅಷ್ಟೇ ನಂದು ವಿನಂತಿ ಅದ. ಅವರು ಕ್ಷಮ ಕೇಳಿ, ಅವನು ತಪ್ಪು ಮಾಡ್ಯಾನ ಟೋಲ್ ನಾಕದವ, ನನ್ನ ಮಗ ಮಾಡಿದ್ರೆ ನನ್ನ ಮಕ್ ನನ್ನ ಮಗನ ಜೋಡಿ ಇರ್ತಕ್ಕಂಥ ಒಂದು ಸ್ನೇಹಿತರು ಯಾರೇ ಇರಲಿ, ಅವ್ರು ತಪ್ಪು ಮಾಡಿದ್ರು ನಾ ಕ್ಷಮೆ ಕೇಳ್ತೀನಿ. ಇಷ್ಟೇ ನಾನು ಹೇಳಿಕ್ ಬಯಸ್ತೀನಿ.
ಸೋಷಿಯಲ್ ಮೀಡಿಯಾದಲ್ಲಿ ವೈಡೋ ವಿಡಿಯೋ ವೈರಲ್ ಆಗ್ತಾ ಇದೆ.
ಅದು ಉದ್ದೇಶಪೂರ್ವಕ ಮಾಡ್ಯಾರ ರೀ ಅದನ್ನು.
ಯಾರು ಮಾಡಿದ್ರು
ಕಾಂಗ್ರೆಸ್ನವ್ರು ಮಾಡ್ತಾರೆ, ಮತ್ತೆ ಯಾರು ನನಗೆ ಯಾರು ಅದಾರ ಹಿತಶ ನನ್ನ ಹಿತಾಸಕ್ತಿಗಳು ಯಾರು ಅದಾರ ನಿಮ್ಗೆ ಗೊತ್ತೈತಲ್ಲ. ಅವ್ರು ಉದ್ದೇಶಪೂರ್ವಕ ಅವ್ರ ಹಿನ್ನೆಲೆ ಗಾಯಕರು ಇರೋರಿ ಅವರು. ಅವರು ಚಳ್ಳಮ್ಮ ದಮಡಿ ತೊಗೊಂಡು ಬೆನ್ನೆ ಹತ್ತಿರ್ತಾರೆ ಅವರು. ನಾವು ಎಲ್ಲಿ ಹೋಗ್ತೀವಿ, ನಾವು ಏನು ಮಾಡ್ತೀವಿ, ನಾವು ಏನು ತಪ್ಪು ಮಾಡ್ತೀವೋ, ಚಲೋ ಮಾಡ್ತೀವೋ ಕೆಟ್ಟ, ನಾವು ಚಲೋ ಮಾಡಿದವ್ರು ಯಾಕೆ ಅವ್ರು ಯಾಕೆ ಕೇಳ್ತಾರೆ? ನಾವು ಕೆಟ್ಟು ಮಾಡಂಗಿಲ್ಲ, ಚಲೋ ಅಂತೂ ನಾವು ಮಾಡೇ ಮಾಡ್ತೀವಿ, ಪ್ರಶ್ನೆನೇ ಇಲ್ಲ. ಇದು ಉದ್ದೇಶಪೂರ್ವಕ ಮಾಡಕತ್ತಾರೆ ಅಷ್ಟೇ.
ಸರ್? ಜಗಳ ಆಗೋದು ಕಾರಣ ಏನು? ಟೋಲ್ ರೊಕ್ಕ ತುಂಬ ಯಾವ
ಏನು ರೊಕ್ಕ ತುಂಬೋದಲ್ಲ, ನಾವು ಹೋಗಿ ಗಾಡಿ ತರಬೇನವ, ಅವ ಗಾಡಿ ತರೋದು ನಂತರ ಇವಂದು ಫಾಸ್ಟ್ಯಾಗ್ ಇಲ್ಲ, ಫಾಸ್ಟ್ಯಾಗ್ ಇಲ್ಲ ಅಂದ್ರೆ ನಾ ವಿಜುಗೌಡ್ರ ಮಗ ಅಂತ ಇವ ಅಂದಾನ. ಇದು ಯಾರ ಗಾಡಿ ಅಂತ ಅವ ಕೇಳೋಣ, ವಿಜುಗೌಡ್ರ ಮಗ ಅಂತ ನಾನು. ಇಷ್ಟೇ, ಇದು ಇಲ್ಲಿಗೆ ಬಂದಿದ್ದು. ಏ ವಿಜುಗೌಡ್ರ ಮಗ ಇದ್ದರೆ ಏನಾಯ್ತು, ನೀ ಕೊಟ್ಟು ಹೋಗು. ಅವ ಸ್ವಲ್ಪ ಏಕೋಚಿಂದ ಆ ಕಡೆ ಮಾತಾಡ್ಯಾನ. ಇದು ತಪ್ಪಲ್ಲ, ಅವರು ಮಾತಾಡೋದು ತಪ್ಪಲ್ಲ. ಏನು ಐವತ್ತು ರೂಪಾಯಿ ನನ್ನ ಮಗ ಏನು ಐವತ್ತು ರೂಪಾಯಿ ಯಾರಿಗೂ ನಾವು ಇದು ಮಾಡ್ತೀವಿ, ಹೆಲ್ಪ್ ಮಾಡ್ತಿರ್ತೀವಿ. ಐವತ್ತು ರೂಪಾಯಿ ಸಂಬಂಧ ನಮ್ಮ ಹೆಸರು ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಇದು ಉದ್ದೇಶಪೂರ್ವಕ ಇದು ಹಬ್ಷಾರ್ ಇದನ್ನು.
ಈಗ ನಿಮ್ಮ ಏನು ಸರ್ ತನಿಖೆ ಅಂತೀರಿ?
ತನಿಖೆ ಇಲ್ಲ, ತನಿಖೆ ಇಲ್ಲ. ಅವ್ರು ನಾವು ಅವ್ರು ತಪ್ಪು ಮಾಡಿದ್ರೆ ಅವ್ರ ಕ್ಷಮೆ ಕೇಳಿ, ನಮ್ಮ ತಪ್ಪು ಮಾಡಿದ್ರೆ ನಾ ಕ್ಷಮೆ ಕೇಳ್ತೇನೆ, ಇಷ್ಟೇ ಹೇಳ್ತೀನಿ.
ಟೋಲ್ ನಾಕಾದಲ್ಲಿ ಕ್ಯಾಮ್ರಾ ಇರ್ತದೆ compulsory, C C T V
compulsory camera, ಎಲ್ಲ ಕಡೆ ಕ್ಯಾಮ್ರಾ ಅದ.
ಯಾರು ತಪ್ಪಿಸ್ತಾರೋ ಅವ್ರಿಗೆ ಶಿಕ್ಷೆ.
ತಪ್ಪು ಯಾರ ಇದೇನು ದೊಡ್ಡ ವಿಷಯ ಅಲ್ಲ ಇದನ್ನು. ಅವ ಏ ಕ್ವಶನ್ದಾಗ ಅವ ಮಾತಾಡ್ಯಾನ, ಅವ ಮಾತಾಡ್ಯಾನ, ಇವ್ರು ಯಾರಿಗೂ ಸ್ವಾಭಾವಿಕ ಅದು ಸಿಟ್ಟಲ್ಲ, ಯಾರಿಗಾದ್ರು ಸಿಟ್ಟು ಬರೋದೇ ಅದು ಮಾತಾಡ್ಯಾನ.
Okay, thank you.
Okay.